ಯಾವುದೇ ಹೇರ್ ಕಲರ್ ಹೇರ್ ಡೈ ಬೇಡ, ಒಂದು ಸರಿ ಹಚ್ಚಿ ಇದಕ್ಕೆ ಹಚ್ಚಿದರೆ ನೀವು ಬೇರೆ ಕಲರ್ ಯಾವ ಕಲರ್ ಕೂಡ ಯೂಸ್ ಮಾಡಲ್ಲ. ನೋಡಿ, ನಾನು ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ನೀರು ಹಾಕಿ ತೊಳೆದ್ರೂ ಕೂಡ ಹೋಗಲ್ಲ, ಅಷ್ಟು ಚೆನ್ನಾಗಿ ಕಲರ್ ಆಗುತ್ತೆ. ಕೈಯಲ್ಲಿ ಹಾಕ್ಕೊಂಡ್ರೆ ನಿಮಗೆ ಕೈಯಲ್ಲಿ ಹೋಗಲ್ಲ, ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡೇ ಹಾಕೋಬೇಕು. ನಮಸ್ಕಾರ, welcome to my channel. ಇವಾಗ ಬಾದಾಮ್ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು ಬಾದಾಮ್ ತೊಗೊಂಡಿದ್ದೀನಿ. ಈ ಬಾದಾಮನ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ಫಸ್ಟು ನೀಟಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಬೇಕು ಅನ್ನೋರು ಒಂದು ಮೂರು ಬಾದಾಮನ್ನ ಹಾಕಿ ಪುಡಿ ಮಾಡ್ಕೋಬೇಕು, ಚಿಕ್ಕದಾಗಿ ಪುಡಿ ಮಾಡ್ಕೋಬೇಕು. ನೀಟಾಗಿ ಕುಟ್ಬಿಟ್ಟು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು ಬಾದಾಮ್ ತೊಗೊಂಡಿದ್ದೀನಿ. ಫಸ್ಟು ನೀವು ಮೂರು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಆಮೇಲೆ ನೀವು ಬೇಕು ಅಂದರೆ ಜಾಸ್ತಿ ಬೇಕು ಅನ್ನೋರು ಇನ್ನೊಂದು ಸರಿ ರೆಡಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಕಾಟನ್ ತೊಗೊಂಡಿದ್ದೀನಿ. ನಾವು ದೀಪಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಕಾಟನ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿಯಾಗಿ ತೊಗೊಂಡಿದ್ದೀನಿ ಕಾಟನ್ನ. ಇವಾಗ ಪುಡಿ ಮಾಡ್ಕೊಂಡಿರುವ ಬಾದಾಮನ್ನ ಹಾಕಿ ನಾನು ಬತ್ತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಪುಡಿ ಮಾಡ್ಕೊಂಡಿರುವ, ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಚಿಕ್ಕದಾಗಿ ಪುಡಿ ರೆಡಿ ಮಾಡ್ಕೊಳ್ಳಿ. ಇವಾಗ ಬತ್ತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪವಾಗಿ ರೆಡಿ ಮಾಡ್ಕೋಬೇಕು. ನೋಡಿ, ಈ ಥರ ಬತ್ತಿ ರೆಡಿ ಮಾಡಿಬಿಟ್ಟು ಚಿಕ್ಕದಾಗಿ ಬತ್ತಿ ರೆಡಿ ಮಾಡಿಬಿಟ್ಟು ಈ ಥರ ರೋಲ್ ಮಾಡಬೇಕು. ನಿಧಾನಕ್ಕೆ ಒಂದು ಚಪಾತಿ ಮಣೆ ಮೇಲೆ ಇಟ್ಕೊಂಡು ಬತ್ತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ದೀಪದಲ್ಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಾಸಿವೆ ಎಣ್ಣೆನೇ ಹಾಕ್ಕೋಬೇಕು, ಏನು ಮಸ್ಟರ್ಡ್ ಆಯಿಲ್ ಅಂತ ಹೇಳ್ತೀವಿ, ಆ ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೋಬೇಕು, ತುಂಬ ಹಾಕೋಬೇಕು, ದೀಪದ ತುಂಬ ಹಾಕೋಬೇಕು. ಇವಾಗ ಹಾಕ್ಕೊಂಡು ಆಗಿದೆ. ನೋಡಿ, ಈ ಥರ ಮೂರು ಗ್ಲಾಸ್ ತೊಗೊಂಡಿದ್ದೀನಿ. ನಾವು ಕುಡಿತೀವಲ್ಲ ಅದೇ ಗ್ಲಾಸನ್ನ ಯೂಸ್ ಮಾಡ್ಬೋದು, ಸ್ಟೀಲ್ ಗ್ಲಾಸೇ ಯೂಸ್ ಮಾಡಬೇಕು. ಸ್ಟೀಲ್ ಗ್ಲಾಸು ಮತ್ತು ಒಂದು ಸ್ಟೀಲ್ ಪ್ಲೇಟನ್ನ ನಾನು ಗ್ಲಾಸ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಫಸ್ಟು ದೀಪನ ಹಚ್ಕೋಬೇಕು. ದೀಪನ ಹಚ್ಕೊಂಡು ಆದಮೇಲೆ ಪ್ಲೇಟನ್ನ ಗ್ಲಾಸ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಉರಿಬೇಕು ದೀಪ. ನೋಡಿ, ಇವಾಗ ಚೆನ್ನಾಗಿ ಉರಿತಾ ಇದೆ ದೀಪ ಕೂಡ. ಈ ಪ್ಲೇಟನ್ನ ಹೀಗೆ ಇಟ್ಬಿಟ್ಟು ಅದು ಚೆನ್ನಾಗಿ ಉರಿತಾ ಇದ್ದರೆ ನಿಮಗೆ ಅದರಲ್ಲಿ ಕಪ್ಪಾಗಿರುವ ಮಸಿ ಥರ ಬರುತ್ತೆ. ಅದನ್ನು ನಾವು ತಲೆಗೆ ಹಾಕೊಳ್ಳೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಕಪ್ಪಾಗುತ್ತೆ.
ಇದನ್ನು ನೀವು ದೀಪದಲ್ಲಿ ಎಣ್ಣೆ ಫುಲ್ ಖಾಲಿ ಆಗೋ ತನಕ ಈ ಥರ ರೆಡಿ ಮಾಡ್ಕೋಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಈ ಥರ ಆಗುತ್ತೆ. ತುಂಬ ಚೆನ್ನಾಗಿ ಕಪ್ಪಾಗಿ ಇರುತ್ತೆ. ನಿಮಗೆ ಎಷ್ಟು ಬೇಕು ಅಷ್ಟು ರೆಡಿ ಮಾಡಿಕೊಂಡು ಕಲರ್ನ ರೆಡಿ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಅಲೋವೆರಾ ತೊಗೊಂಡಿದ್ದೀನಿ, ಫ್ರೆಶ್ ಅಲ ಅರವೆ ಅಲೋವೆರಾನ. ಇದನ್ನು ತೊಳ್ಕೋಬೇಕು. ಅದರಲ್ಲಿರುವ ಒಂಥರ ಗ್ರೀನ್ ಕಲರ್ ಏನು ಹಾಲಿರುತ್ತೆ, ಹಾಲನ್ನು ಹಾಕೋಬಾರ್ದು. ಕ್ಲೀನಾಗಿ ತೊಳೆದು ಬಿಟ್ಟು ಯೂಸ್ ಮಾಡಬೇಕು. ಇದನ್ನು ನಾನು ಒಂದು ಲಟ್ಟಣಿಗೆಯಿಂದ ಈ ಥರ ನೀಟಾಗಿ ನಿಧಾನಕ್ಕೆ ಹೊಡ್ಕೊಳ್ತಾ ಇದ್ದೀನಿ. ಆವಾಗ ಅದರ ಜೆಲ್ಲೆಲ್ಲ ಕ್ಲೀನಾಗಿ ಬರುತ್ತೆ. ನೀವು ಈ ಥರ ಆಗಿಲ್ಲ ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಜೆಲ್ಲನ್ನು ರೆಡಿ ಮಾಡ್ಕೋಬೋದು. ಮಿಕ್ಸಿ ಮಾಡಿಬಿಟ್ರೆ ಜೆಲ್ ರೆಡಿ ಆಗುತ್ತೆ. ನಾನು ನ್ಯಾಚುರಲಾಗಿ ಒಂದು ಟೇಬಲ್ ಸ್ಪೂನಷ್ಟು ಜೆಲ್ಲನ್ನು ತೊಗೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಜೆಲ್ಲ ಹಾಕ್ಕೊಂಡ್ರೆ ಸಾಕು. ನಿಮಗೆ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ ಅಲೋವೆರಾ ಜೆಲ್ ಹಾಕ್ಕೊಳ್ಳೋದ್ರಿಂದ. ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಿಮಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನು ಬಾದಾಮ್ದೇನು ಮಸಿ ರೆಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ತೆಗೆದು ತೋರಿಸ್ತಾ ಇದ್ದೀನಿ. ಇವಾಗ ದೀಪ ಕೂಡ ಆಫ್ ಆಗಿದೆ. ಇವಾಗ ಒಂದು ಪೇಪರಿಂದ ಕ್ಲೀನಾಗಿ ಅದನ್ನು ತೆಗೆದು ಹಾಕೋಬೇಕು. ಪೇಪರಿಂದನಾದರೂ ಹಾಕೋಬೋದು, ಇಲ್ಲ ಅಂದರೆ ಒಂದು ಸ್ಪೂನಿನ ಸಹಾಯದಿಂದ ಆದರೂ ಕೂಡ ನೋಡಿ ಈ ಥರ ಎಳೆದ್ಬಿಟ್ರೆ ಬಂದುಬಿಡುತ್ತೆ. ಇದನ್ನು ಹಾಗೆ ಮುಟ್ಟಿದ್ರೂ ಕೂಡ ನಿಮ್ಮ ಕೈಯಲ್ಲಿ ಹೋಗಲ್ಲ, ಫುಲ್ ಕಪ್ಪಾಗ್ಬಿಡುತ್ತೆ. ಹಾಗೆ ಮುಟ್ಟಕ್ಕೆ ಹೋಗಬೇಡಿ. ನೀಟಾಗಿ ತೆಗೆದುಬಿಟ್ಟು ನಾನು ಜೆಲ್ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಆ ಜೆಲ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಮುಟ್ಟಿದ್ರೆ ಕೈಯಲ್ಲಿ ಎಷ್ಟು ಚೆನ್ನಾಗಿ ಕಪ್ಪು ಕಲರ್ ಬರುತ್ತೆ ಅಂತ. ಇದನ್ನು ನೀವು ಹಾಗೆ ಕೂಡ ಅಪ್ಲೈ ಮಾಡ್ಕೋಬೋದು ತಲೆಗೆ. ಹಾಗೆ ಡೈರೆಕ್ಟ್ ಕೂಡ ಹಚ್ಕೊಂಡ್ರು ಕೂಡ ಕೂದಲು ಕಪ್ಪಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಅಲೋವೆರಾ ಜೊತೆ ಈ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಲೋವೆರಾ ಜೊತೆಗೆ ನಿಮಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಅದರ ಬಾದಾಮ್ನೇನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಲರು ಕೂಡ. ಇದನ್ನು ನೈಟು ನೀವು ಒಂದು ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕೋಬೇಕು ಅಂತಲೇ ಇಲ್ಲ. ಕೊಬ್ಬರಿ ಎಣ್ಣೆನ ಚೆನ್ನಾಗಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ಲು ಮತ್ತು ಏನು ನಾನು ಬಾದಾಮಿ ಪುಡಿ ಸುಟ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಲ್ಲ, ಆ ಪುಡಿನ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆಗಿದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಕೈಯಲ್ಲಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ.
ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ನೋಡಿ, ಇವಾಗ ಈ ಥರ ಉಜ್ಜಿದ್ರೆ ಯಾವ ಥರ ಕಲರ್ ಬರ್ತಾಯಿದೆ ಅಂತ ನೋಡ್ತಾ ಇರ್ಬೋದು. ಇದನ್ನು ನೀವು ತಲೆಗೆ ಹಾಕ್ಕೊಂಡು ಬೆಳಿಗ್ಗೆ ಹಾಕಿಬಿಟ್ಟು ಸಾಯಂಕಾಲ ಅಷ್ಟೊತ್ತಿಗೆ ಶಾಂಪ್ ಮಾಡ್ಕೊಳ್ಳಿ. ಮೈಲ್ಡ್ ಶಾಂಪಲ್ಲಿ ಆದಷ್ಟು ಯೂಸ್ ಮಾಡಿ. ನೋಡಿ, ಇವಾಗ ತಲೆಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಹಾಕಿಬಿಟ್ಟು ಸಾಯಂಕಾಲ ತನಕ ಬಿಟ್ಟು ಆಮೇಲೆ ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಇದನ್ನು ನೀವು ವಾರಕ್ಕೆ ಒಂದು ಸರಿ ರೆಡಿ ಮಾಡಿ ಹಾಕ್ಕೊಳ್ಳಿ. ನಿಮಗೆ ಬೇರೆ ಯಾವುದೇ ಕಲರು ಹಾಕಬೇಕು ಅಂತನಿಲ್ಲ. ಕೂದಲು ಕೂಡ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಬೆಳಗ್ಗೆ ಹಾಕ್ಕೊಂಡ್ರೆ ಸಾಯಂಕಾಲ ತನಕ ಬಿಟ್ಟು ಆಮೇಲೆ ಶಾಂಪಲ್ಲಿ ಯಾವುದಾದ್ರೂ ಶಾಂಪು ಹಾಕಿ ನೀವು ತೊಳಿಬೋದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.